ನಮಸ್ಕಾರ ನಮಸ್ಕಾರ. ನೋಡಿ, ಇದು ಎಳ್ಳು ಚೆಲ್ಲಿರುವಂಥ ಒಂದು 25 ಗುಂಟೆ ಲ್ಯಾಂಡು. ನೋಡಿ, ಇದೇನಿದೆ, ಈ ಮಾವಿನ ಮರ ಕಟ್ಕೊಂಡು ಆ ತೆಂಗಿನ ಮರಗಳ ಇಂದ ಬಂದು ಸುತ್ತ ಆ ಬೇಲಿ ಏನೂ ಇದೆ ಅಲ್ಲಿ ತನಕ ಲ್ಯಾಂಡು. ಟೋಟಲಾಗಿ 25 ಗುಂಟೆ ಲ್ಯಾಂಡ್ ಇದೆ. ಟಾರ್ ರೋಡ್ ಅಪ್ರೋಚ್ ಇರುವಂಥ ಜಾಗ, ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನ್ ಇರುವಂಥ ಜಾಗ. ಭೂಮಿ ಬಂದು ಕೆಂಪು ಮತ್ತು ಮರಳು ಮಿಶ್ರಿತ ಮಣ್ಣು, ತುಂಬ ಚೆನ್ನಾಗಿದೆ. ನಿರಂತರ ಜ್ಯೋತಿ ವ್ಯವಸ್ಥೆ ಮತ್ತು ವಿದ್ಯುತ್ ಬೋರ್ವೆಲ್ ಹಾಕ್ಕೊಂಡ್ರೆ ಕಂಬದ ವ್ಯವಸ್ಥೆ ಸಹ ಇರುವಂಥದ್ದು. ಒಳ್ಳೆ ಗುಡ್ ಲೊಕೇಶನಲ್ಲಿದೆ ಜಾಗ ಮಾತ್ರ, ತುಂಬ ಚೆನ್ನಾಗಿದೆ ಜಾಗ. ಬೆಂಗಳೂರಿಂದ ಸುಮಾರು 73 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಡೈರೆಕ್ಟಾಗಿದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ, ಲೀಗಲ್ ಇದೆ, ಜನರಲ್ ಲ್ಯಾಂಡು. ನೋಡಿ, ಎಳ್ಳು ಬೆಳೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಟಾರ್ ರೋಡ್ ಅಪ್ರೋಚ್ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಿಗೆ ಒಂದು ಅವಕಾಶ. ಫಾರ್ಮ್ ಹೌಸ್ ಚಿಕ್ಕದಾಗಿ ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ಚಿಕ್ಕದಾಗಿ ಒಂದು ಫಾರ್ಮ್ ಹೌಸ್ ಮಾಡೋರಿಗೆ ತುಂಬ ಅನುಕೂಲವಾದಂಥ ಜಾಗ. 24 ಗಂಟೆ ಯಾವಾಗ ಬೇಕಾದ್ರೂ ಇಲ್ಲಿ ವಾಸ ಮಾಡುವಂಥದ್ದು. ರೋಡ್ ಸೈಡ್ ಇದೆ, ಬಸ್ ರೂಟ್ ವ್ಯವಸ್ಥೆ ಇದೆ, ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ನೋಡಿ, ತಾರ್ ರೋಡ್ಗೆ ಒಂದು 110 ಅಡಿ ಬರುವಂಥ ಒಂದು ಜಾಗ ಇದು. ನೋಡಿ, ವಿದ್ಯುತ್ ಕಂಬ ಇರುವಂಥದ್ದು. ಬೋರ್ವೆಲ್ ಹಾಕ್ಕೊಂಡ್ರೆ ಸರ್ವಿಸ್ಗೆ 11 kV ಬಂದಿರುವಂಥದ್ದು ರೋಡ್ ಪಕ್ಕದಲ್ಲೇ. ತುಂಬ ಚೆನ್ನಾಗಿದೆ. ಅರ್ಜೆಂಟ್ ಸೇಲ್ ಇದೆ. ನಮಸ್ಕಾರ.